ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅಂಬಿಕಾ, Ambika vlogsಗೆ ಸ್ವಾಗತ. ಯಾರು ಹೊಸೊಬ್ರು ನೋಡ್ಲತ್ತೀರಿ, ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 2 ದಿವ್ಸಲಿಂದ ವ್ಲಾಗ್ ಅಂತ ಹೇಳ್ಬೋದು. ಇದು ಸ್ಕೂಲಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಮಕ್ಕಳನ್ನು ನೋಡ್ರಿ. ಈಕಿ Sania ಅಂತ ನನ್ನ ಫೇವ್ರೇಟ್ ಸ್ಟೂಡೆಂಟ್ ಅಂತ ಹೇಳ್ಬೋದು.
1 to 10.
ಎಲ್ಲರೂ ಫೇವ್ರೇಟೇ. ಆದ್ರೆ ಈಕಿ ಒಂದು ಸ್ವಲ್ಪ ಎಲ್ಲ ಆಟಗಳು ಸ್ವಲ್ಪ ನಗುವಂಥ ಚಟುವಟಿಕೆಗಳು ಮಾಡ್ತಾಳಾಕಿ. ಅದ್ರ ಸಲುವಾಗಿ ಆಕಿ ಫೇವ್ರೇಟ್ ಸ್ಟೂಡೆಂಟ್ ಅಂತ ಹೇಳ್ಬೋದು. ಎಲ್ಲ ಹುಡುಗರು ನೋಡ್ರಿ, ಸುಮ್ ಕೂಡ್ರಿ, ಬಾಯಿ ಮೇಲೆ ಬಟ್ಟೆ ಇಟ್ಕೊಂಡು ಕೂಡ್ರಿ ಅಂತ ಹೇಳತ್ತೀನಿ ಅವರಿಗೆ. ಹ್ಯಾಂಗೆ ಮಾಡ್ತಾರೆ ನೋಡ್ರಿ ಅವರು. ನೋಡ್ರಿ, ಒಬ್ರು ಕಣ್ಣು ಮುಚ್ತಾರ, ಒಬ್ರು ತೆಗಿತಾರ. ಆಮೇಲೆ ನೋಡ್ರಿ, ಸ್ಕೂಲ್ ಬಿಡೋ ಟೈಮ್ನಾಗ ಏನಂತಂದಿದ ಅವರಿಗೆ, ಸುಮ್ಮನೆ ಕೂಡ್ರಿ, ಕಣ್ಣು ಮುಚ್ಚಿ ಕೂಡ್ರಿ ಅಂತಂದಿದ. ಅದ್ರ ಸಲುವಾಗಿ ಹೆಂಗೆ ಮಾಡ್ತಾರೆ ನೋಡ್ರಿ ಅವರು. ನೋಡ್ರಿ, ಸೆಂಟ್ರದವ್ನು ಹೆಂಗೆ ಮಾಡ್ಲತ್ತ ನೋಡ್ರಿ. ಒಬ್ರಿಗೊಬ್ರು ಹೆಂಗೆ ನೋಡ್ಕೋತಾರ, ಸುಮ್ಮನೆ ಕೂಡಲ್ಲ ನೋಡ್ರಿ ಹುಡುಗರು. ಆಮೇಲೆ ಮತ್ತೆ ಬಂದಳು ನೋಡ್ರಿ, ಮಿಸ್ ನನ್ನ ಕಡೆಗೆ ನೀರು ಇಲ್ರಿ, ನೀರು ಬೇಕಂತಂದಳು. ಅದಕ್ಕೆ ನೀರು ಕೊಡ್ಲತ್ತಿದ್ದ ನನ್ನ ಕಡೆಗಿದ್ದೆವು. ಫಸ್ಟ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ ನೋಡ್ರಿ ಕಿ ಸಾನಿಯಾ ಅಂತ. ಆಮೇಲೆ ಸ್ಕೂಲ್ ಬಿಡ್ತು. ಸ್ಕೂಲ್ ಬಿಟ್ಮೇಲೆ ಒಂದು ದಿವಸ ಅಷ್ಟೇ ಬಸ್ಸಿಗೋಸ್ಕರ ಕಾಯ್ಲತ್ತಿದ್ದೀವಿ. ಬಸ್ಸಿಗೆ ಹೋಗ್ಬೇಕಂತಂದು ಬೈಕ್ ಒಯ್ದಿರಲಿಲ್ಲ. ಬಸ್ ಬಂತು ನೋಡ್ರಿ, ನೋಡ್ಬೋದು ನೀವು. ಓಡೋದೇ ಓಡೋದು ನೋಡ್ರಿ. ಬಸ್ಸಿಗೆ ಹೋಗ್ಬೇಕಂತಂದ್ರೆ ಹಿಂಗೆ ನೋಡ್ರಿ. ಜಾಗ ಇಲ್ಲದ, ಜಾಗ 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 ಇಲ್ಲೇ ಕುಂತೀವಿ ನೋಡ್ರಿ ಫಸ್ಟಿಗೆ. ಎಸ್, ಆಯ್ತು, ಹೋಗ್ಲತ್ತೀವಿ. ಇದು ಬಂದು ನಮ್ಮ ಮನೆಯವ್ರದ್ದು ಆಫೀಸ್ ನೋಡ್ರಿ, ಕಾಣಿಸ್ಲತ್ತದ ನೋಡ್ರಿ, ಆರೆಂಜ್ ಕಲರ್ದು. ಸ್ವಲ್ಪ ಗಿಡಗಳಿಂದ ಮರಿಯಾಗ್ಲತ್ತದ.
ಅವ್ರ ಆಫೀಸ್ ದಾಟಿ ನಾನು ಮುಂದೆ ಹೋಗಬೇಕು. ಸ್ಕೂಲ್ ಬಿಡೋ ಟೈಮ್, ಎಲ್ಲರೂ ಸ್ಕೂಲ್ ಸ್ಟೂಡೆಂಟ್ಸ್, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲರೂ ಬರ್ಲತ್ತಾರ ನೋಡ್ರಿ. ನೆಕ್ಸ್ಟ್ 2 ದಿವ್ಸಲಿಂದ ಹೋಗ್ಲತ್ತೀನಂತಂದು, ಸ್ಕೂಲಿಗೆ ಹೋಗ್ಲತ್ತೀನಂತ ಏನೋ ಗೊತ್ತಿಲ್ಲ, ತಲೆ ಭಾಳ ತ್ರಾಸ ಆಗ್ಲತ್ತಿತ್ರಿ. ಅದಕ್ಕೆ ಸಾಯಂಕಾಲ ಏನು ಮಾಡಿದ್ವಿ, ನನ್ನ ತಮ್ಮ ಕರ್ಕೊಂಡು ಹಾಸ್ಪಿಟಲ್ಗೆ ಬಂದೀನಿ ನೋಡ್ರಿ. ನೆಕ್ಸ್ಟ್ ಮಾರ್ನಿಂಗ್ ನೋಡ್ರಿ, ಕಡ್ಲಿ ಪಲ್ಯ ಅಂತ. ನಿಮ್ಮ ಕಡೆಗೆ ಏನಂತೀರಿ ಈ ಪಲ್ಯಕ್ಕೆ ಹೇಳ್ರಿ. ಕಡ್ಲಿ ಪಲ್ಯ ಮಾಡ್ಲತ್ತಿದ. ನೆಕ್ಸ್ಟ್ ಒಂದು ಸೈಡ್ ಏನಪ್ಪ ಅಂದ್ರೆ ಚಹಾ ಮಾಡ್ಲತ್ತಿದ. ಮಾರ್ನಿಂಗ್ ಕೆಲಸ ನೋಡ್ರಿ ಫಾಸ್ಟ್ ಆಗಬೇಕು. ನಾಲ್ಕು ಜನ ಟಿಫಿನ್ ಕಟ್ಕೊಂಡು ಒಯ್ಬೇಕಲ್ಲ, ಹಂಗಂತ ಟೈಮ್ ಸರಿ ಹೋಗಂಗಿಲ್ಲ. ಎರಡು ಕಡೆಗೆ ಮೂರು ಗ್ಯಾಸ್ ಇದ್ರೂ ಸರಿ ಹೋಗಂಗಿಲ್ಲ. ಹಂಗಂತಂದು ಒಂದು ಸೈಡ್ ಚಹಾ ಮಾಡ್ಲತ್ತಿದ್ದ, ಒಂದು ಸೈಡ್ ಪಲ್ಯ ಮಾಡ್ಲತ್ತಿದ್ದ ನೋಡ್ರಿ. ನಾ ಪಲ್ಯ ಇದು ಈ ಥರ ಮಾಡ್ತೀವಿ ಕಡ್ಲಿ ಪಲ್ಯ. ನಿಮ್ಮ ಕಡೆ ಹೆಂಗೆ ಮಾಡ್ತೀರಿ ಹೇಳ್ರಿ. ನಾವು ಬೇರೆ ಮಾಡ್ತೀವಿ ಅಂತಂದರೆ ಕಮೆಂಟ್ ಮಾಡಿ ಹೇಳ್ರಿ. ಫಸ್ಟ್ ಎಣ್ಣೆ ಹಾಕಿ ಆಮೇಲೆ ಖಾರ ಕಲ್ಲಾಗ ಕುಟ್ಕೊಳ್ಳೋದ್ರಲಿಂದ ಖಾರ ರುಚಿ ಬರ್ತದೆ ರೀ. ಟೈಮ್ ಮುಂಜಾನೆ ಭಾಳ ಕಡಿಮೆ ಇರೋದ್ರಿಂದ ಏನು ಮಾಡ್ತೀವಿ, ಮಿಕ್ಸರ್ ಜಾರ್ನಲ್ಲಿ ಹಾಕಿ ಇದು ಮಾಡ್ತೀನಿ, ರುಬ್ತೀನಿ. ಬೆಳ್ಳುಳ್ಳಿ ಹಾಕಿ ರುಬ್ಬಂಗಿಲ್ಲ, ಯಾಕಂತಂದ್ರೆ ಅದು ಬೆಳ್ಳುಳ್ಳಿ ಭಾಳ ಸಣ್ಣ ಆಗ್ತದಂತಂದು ಕುಟ್ಟೋದ್ರೊಳಗೆ ಇದು ಮಾಡಿ ಹಾಕ್ಲತ್ತೀನಿ ನೋಡ್ರಿ. ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಒಂದು ಸ್ವಲ್ಪ ಟೇಸ್ಟ್ ಬೇರೆನೇ ಬರ್ತದೆ ರೀ ಇದಕ್ಕೆ. ಹಂಗಂತೆ ಅದು ಬೇರೆ ಇದು ಬೇರೆ ಮಾಡೀನಿ ರೀ, ಎರಡು ಬೇರೆ ಬೇರೆ. ನೆಕ್ಸ್ಟ್ ಚಹಾ ಆಯ್ತು ರೀ. ಹಾಗೆ ಒಂದು ಸೈಡ್ ಚಹಾ ಹಾಕ್ಲತ್ತಿದ ಎಲ್ರಿಗೂ. ಮಾರ್ನಿಂಗ್ ಟೈಮ್ ಹೆಂಗೆ ಹೋಗ್ತದೆ ಅನ್ನೋದೇ ಗೊತ್ತಾಗಲ್ಲ ನೋಡ್ರಿ. ಬ್ಯುಸಿ, ಅಷ್ಟು ಬ್ಯುಸಿ ಆಗಿರ್ತೀವಿ. ಎಲ್ಲರೂ ಹೊರಗೆ ಹೋಗ್ಬೇಕು ಕೆಲ್ಸಕ್ಕೆ, ಸ್ಕೂಲಿಗೆ ಹೋಗ್ಲತ್ತಾರ ಅಂದ್ರೆ ಮುಗೀತು ನೋಡ್ರಿ, ಎಲ್ಲರೂ ಬ್ಯುಸಿ ಆಗಿಬಿಡ್ತಾರೆ. ಮನ್ಯಾಗಿದ್ರೆ ಏನು ಒಂದ್ಸಲ ಎಲ್ಲ ಆಮೇಲೆ ಮಾಡ್ಬೋದಪ್ಪ ಅಂತ ಅಂದ್ಕೇಸಿಂದ ಕೂಡ್ತೀವಿ. ಇಲ್ಲ, ಈಗ ಹಾಗಿಲ್ಲ. ನಾನು ಸ್ಕೂಲಿಗೆ ಹೋಗ್ಲತ್ತಿರ್ಲಿಂದ ಎಲ್ಲ ಮಾಡ್ಕೊಂಡೇ ಹೋಗ್ಬೇಕಾಗ್ತದ. ಎಲ್ಲರೂ ಟಿಫಿನ್ ಒಯ್ತೀವಲ್ಲ. ನೆಕ್ಸ್ಟ್ ಚಹಾ ಕೊಟ್ಮೇಲೆ ಎಲ್ಲರೂ ಕುಡಿಲತ್ತೀವಿ ಕುಂತು. ಬ್ರೆಡ್ ತಿಲ್ಲತ್ತಿದ್ರು ನನ್ನ ಮಕ್ಕಳು. ಮೂವರು ಹೆಂಗೆ ಕೂತಾರ ನೋಡ್ರಿ, ನೋಡ್ತಾರೆ ವಿಡಿಯೋ ಮಾಡ್ಲತ್ತಾಳ ಏನು ಅಂತಂದು.
ಆಮೇಲೆ ಪಲ್ಯ ಆಯ್ತು ನೋಡ್ರಿ, ಕಡ್ಲಿ ಪಲ್ಯ. ಇದ್ರ ಜೊತೆ ಬಿಸಿ ಬಿಸಿ ರೊಟ್ಟಿ ಇರ್ಬೇಕ್ರಿ, ಮಸ್ತ್ ಕಾಂಬಿನೇಷನ್ ಇದಕ್ಕೆ. ಚಪಾತಿ ಇದ್ರೆ ಅಷ್ಟು ಇದು ಅನ್ಸಲ್ಲ. ಮಕ್ಕಳು ರೊಟ್ಟಿ ಬ್ಯಾಡ ಮಮ್ಮಿ, ಚಪಾತಿನೇ ಮಾಡು ಅಂತಂದರು. ಹಾಗಂತ ಚಪಾತಿನೇ ಮಾಡ್ಲತ್ತೀನಿ. ನೆಕ್ಸ್ಟ್ ಟಿಫಿನ್ ರೆಡಿ ಮಾಡ್ಲತ್ತೀನಿ ನೋಡ್ರಿ, ಮೂರು ಜನದು. ಇಬ್ಬರು ಮಕ್ಕಳದು ಫಸ್ಟ್ ಕಳಿಸ್ಬೇಕಲ್ಲ ಅವ್ರಿಗೆ ರೆಡಿ ಮಾಡ್ಲತ್ತೀನಿ ಇಬ್ಬರಿಗೂ. ನೆಕ್ಸ್ಟ್ ಇವ್ರದ್ದೆಲ್ಲ ರೆಡಿ ಆದ್ಮೇಲೆ, ಇಬ್ರದ್ದು ರೆಡಿ ಆದ್ಮೇಲೆ ನಾನು ರೆಡಿ ಮಾಡ್ಲತ್ತೀನಿ ನೋಡ್ರಿ ನನ್ನ ಟಿಫಿನ. ಇವತ್ತು ಯಾಕೋ ಇವರು ಆಫೀಸ್ನಲ್ಲಿ ಫಂಕ್ಷನ್ ಅದ, ಅದ್ರ ಸಲುವಾಗಿ ಬ್ಯಾಡ ಅಂತಂದರು, ಅವ್ರಿಗೆ ಕಟ್ಟಲಿಲ್ಲ. ನಾವು ಮೂವರೇ ತೊಗೊಂಡು ಹೋಗ್ಲತ್ತೀವಿ. ಇನ್ನೂ ರೆಡಿ ಆದ್ರು ನೋಡ್ರಿ ನನ್ನ ಮಕ್ಕಳು. ಏನೇನೋ ಮಾತಾಡ್ಕೊತ ನಡ್ದದ್ರಿ ಕೆಲಸ. ನೆಕ್ಸ್ಟ್ ಅವತ್ತಿನ ದಿವಸ ಸ್ಕೂಲಿಗೆ ಬಂದು.
ಏ ತೆಗಿ, ಇಲ್ಲ ನಂದು. ಏ, ಇದೇನು?
ಉಪ್ಪ, ಖಾರ.
ಉಪ್ಪ ಖಾರ. ಹ್ಯಾಂಗೆ ತಿನ್ಬೇಕು ಹೇಳು ಒಂದು ಸ್ವಲ್ಪ. ಹಾಂ, ಹಚ್ಚ. ಹಾಂ ಹಾಂ, ತಿನ್ನು. ಇರ್ಲಿ ಇರ್ಲಿ.
ಹಂಗೆ ತಿಂತಾರಲ್ಲ, ರುಚಿ ಅದ, ಟೇಸ್ಟ್ ಅದ.
ಬೋರ್ಡ್ ಮೇಲೆ ಹಾಕಿದ ನೋಡ್ರಿ, ಅದೇ ಸೇಮ್ ಇಳಿಸ್ಲತ್ತಾರ್ರಿ ಎಲ್ರು. ಸಾನಿಯಾ ಹೇಳಿದಾರಿ 4 ಬರಿ ಎಲ್ಲದ ನಂಬರ್ಸ್ ಅಂತಂದು. ಆಕಿ ಬರಿಲತ್ತಿಳು, ಒಬ್ರು ಹೆಲ್ಪ್ ಮಾಡ್ಲತ್ತಿರು. ಸಣ್ಣ ಮಕ್ಕಳು ಜಲ್ದಿ ಕಲಿಯಂಗಿಲ್ರಿ, ಒಂದ್ಸಲ ಹೇಳಿದ್ರೆ ಭಾಳ ಸಲ ಹೇಳ್ಬೇಕಾಗ್ತದ, ಗೊತ್ತಾಗಂಗಿಲ್ಲ, ಪ್ರೀತಿಲಿಂದ ಹೇಳ್ಬೇಕಾಗ್ತದ. ನೋಡ್ರಿ ಕ್ಲಾಪ್ಸ್ ಹಾಕೋದ್ರಲ್ಲಿಂದ ಆಕಿ ಎಷ್ಟು ಖುಷಿ ಆದಳು. ಆಮೇಲೆ ಹಸಿವಾಗಿವು ಇಂಟರ್ವಲ್ ಬ್ರೇಕ್, ಶಾರ್ಟ್ ಬ್ರೇಕ್ನಾಗೆ ಒಂದು ಸ್ವಲ್ಪ ನಾಷ್ಟ ತಂದಿದ್ರು, ಅದೇ ತಿನ್ಲತ್ತೀವಿ. ಇದೇ ನೋಡ್ರಿ ನಮ್ಮ ಸ್ಕೂಲ. ಮಧ್ಯಾಹ್ನ ಟೈಮ್ನಾಗ ನೋಡ್ರಿ ಎಲ್ಲರೂ ಹುಡುಗರು ಆಟ ಆಡ್ಲತ್ತಿರು.
ಹಾ, ಆಕಿ
ಅಳಗೆ ಬರಲ್ಲ.
ಮಲ್ಕೊಂಡಾಡ್ರಿ ಹೆಂಗ್ ನೋಡು.
ಮತ್ತು ಕ್ಲಾಸ್ ರೂಮ್ನಾಗ ಬಂದು ನೋಡ್ರಿ ಹೆಂಗೆ ಕುಂತಾಳ ಒಬ್ಬೇಕಿನೇ. ಎಲ್ಲಾರು ಒಂದು ಕಡೆಗೆ ಇದ್ದರೆ ಈಕಿ ಒಂದು ಕಡೆಗೆ ಇರ್ತಾಳ ನೋಡ್ರಿ ಸಾನಿಯಾ. ಬ್ರೆಂಚ್ ಮ್ಯಾಗ್ನು ಕೂಡೋದಿತ್ತು ಅಂತಂದ್ರೂ ಏನು ಮಾಡ್ತಾಳ್ರಿ, ಹಿಂದೆ ಲಾಸ್ಟ್ ಬೆಂಚಿಗೆ ಹೋಗಿ ಕೂಡ್ತಾಳೆ. ಫಸ್ಟ್ ಬೆಂಚಿಗೆ ಬಾ ಅಂದಮೇಲೆ ಬರ್ತಾಳೆ ನೋಡ್ರಿ. ಅದಕ್ಕೆ ಇಂಥ ಕ್ಯೂಟ್ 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 ಮಾಡೋದ್ರಲ್ಲಿಂದನೇ ಅಷ್ಟೊಂದು ಏನಂತಾರೆ ರೀ, <laughs> ಮಕ್ಕಳ ಮೇಲೆ ಪ್ರೀತಿ ಬರೋದು.
जीवन उसका रानी है, हाथ ले तो मर जाएंगी, पानी में निकल तो मर जाएंगी, हाथ ले तो मर जाएंगी, सो जाए तो सो जाएंगी।
Claps.
Tinkle and Susan, twinkle twinkle and Susan. What you are? Up ಬಂದರ ಸಮ, ಗೋಪೇಟಂದರ ಸಮ. Go Ambika ರತ್ತಿ ಗೋಲ್ ಗೋಲ್, अब्बा का चश्मा गोल गोल,
ಚಸ್ಮಾ.
तुमी गोल तुमी गोल, सान्या गुन्या गोल गोल.
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇಪ್ಪ. ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಡಿಯೋಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.